Sir. Cadets of three Karnataka Naval Unit, Yuvaraja's College are present to welcome you, sir. Then, sir.
Grounds, the building, and the collection. So it involves uh, restoration of the buildings. Uh,
ಇದು ಒಳ್ಳೆ ಕಟ್ಟಡಗಳು, ನಮ್ಮ ಮೈಸೂರಿನ ಪಾರಂಪರಿಕ ಗುರುತು ಏನಿದೆ ಈ ಕಟ್ಟಡಗಳಿಂದಾನೇ ಬರೋದು. ನೀವು ಸಂರಕ್ಷಣೆ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ, ನಾವು ಮಾಡ್ತೀವಿ. ಕೆಲಸ ಇದೆ, ನಾವು ಸಂರಕ್ಷಣೆ ಮಾಡ್ಬೋದು, ಅದು ಮಾಡ್ತೀವಿ. ನಂತರ ನಾವು ಜಯಲಕ್ಷ್ಮಣಿ ಮ್ಯಾನ್ಷನ್ಗೂ ಕೂಡ ಬಂದಿದ್ದೀವಿ. ಇಲ್ಲಿ ಡೆಕ್ಕನ್ ಹೆರಿಟೇಜ್ ಫೌಂಡೇಶನ್ ಅವರು ಇದರ ಸಂರಕ್ಷಣೆ ಮಾಡ್ತಾ ಇದ್ದಾರೆ. ಎಲ್ಲನೂ ಕೂಡ ಏನು ಪಾರಂಪರಿಕ ಏನು ನಾರ್ಮ್ಸ್ ಇದೆ ಅದರ ಪ್ರಕಾರ ಎಲ್ಲ ಮಾಡ್ತಾ ಇದ್ದಾರೆ. ಅದು ಸಂತೋಷದ ವಿಷಯ. ಇದು ನಾಲ್ಕು ವರ್ಷದ ಒಂದು ಪ್ರಾಜೆಕ್ಟು, ಎಲ್ಲ ಅದ್ಭುತವಾಗಿ ರಿಸ್ಟೋರ್ ಆಗುತ್ತೆ ಅಂತ ನಮಗೆ ವಿಶ್ವಾಸ ಇದೆ. ನಂತರ ಇದು ಒಂದು ಮೈಸೂರಿಗೆ ದೊಡ್ಡ ಒಂದು ಒಳ್ಳೆಯ ಮ್ಯೂಸಿಯಂ ಆಗುತ್ತೆ, ಒಳ್ಳೆಯ ಆಸ್ತಿ ಆಗುತ್ತೆ. ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಸುಮಾರು I think nearly twenty five
Twenty five twenty twenty five
ಅಂದರೆ ಇಪ್ಪತ್ತೈದು ಪಾರಂಪರಿಕ ಕಟ್ಟಡಗಳಿದ್ದಾವೆ. ಅದು ಕೆಲವು ಫಂಕ್ಷನಲ್ ಇದ್ದಾವೆ ಮತ್ತು ಮೇಂಟೆನೆನ್ಸ್ ಬೇಕಾಗಿದೆ. ಕೆಲವು ಪರಿಸ್ಥಿತಿ ಒಂದು ಸ್ವಲ್ಪ ಶಿಥಿಲಾಗಿರುವಂಥದ್ದು ನಾವು ಅನುಭವಿಸಿದ್ದೀವಿ. ಸೊ ಇದೆಲ್ಲ ಹಾಂ ಸೊ ಇದನ್ನ ನಾವು ಪರಿಶೀಲನೆ ಮಾಡಿದ ನಂತರ, ಒಂದು ಪಟ್ಟಿ ಮಾಡಿದ ನಂತರ ಅಧಿಕೃತವಾಗಿ ನಿಮ್ಗೆ ಹೇಳ್ಬೋದು. ಅದು ಮಾಡ್ಬೋದು, ಎಲ್ಲ ಆಪ್ಷನ್ನು ಕೂಡ ನಾವು ನೋಡ್ತೀವಿ. ಆದರೆ ಉತ್ತಮವಾಗಿರೋದು ನಾವೇ ಫಂಡ್ ತರಕ್ಕಿದ್ರೆ ಹೃದಯ ಸ್ಕೀಮ್ ಅಂತ ಇದೆ ಕೇಂದ್ರದಲ್ಲೂ ಕೂಡ, ಅದರಲ್ಲಿ ತರುವಂಥದ್ದು ಕೂಡ ಒಂದು ಅವಕಾಶ ಇದೆ. ಬಟ್ ಕೆಲವು ಕಡೆ ನಾವು ಸಿ ಎಸ್ ಆರ್ ಮೂಲಕನೂ ಮಾಡೋ.
ಪ್ರಾಬ್ಲಮ್ ಇಲ್ಲ, ಬಟ್ ಪೊಲಿಟಿಷಿಯನ್ಸ್ಗಳಿಂದ ಪ್ರಾಬ್ಲಮ್ ಆಗ್ತಾ ಇದೆ ಸರ್.
ನಾನು ಒಬ್ಬ ರಾಜಕಾರಣಿ ಆಗಿರೋ ಕಾರಣದಿಂದ ಅಧಿಕೃತವಾಗಿ ಹೇಳ್ತಾ ಇದ್ದೀನಿ, ಇದು ಸಂರಕ್ಷಣೆ ಆಗ್ಬೋದು ಅಂತ ಸಂರಕ್ಷಣೆ ಮಾಡ್ತೀವಿ. ಬನ್ನಿ.
ಇದು added in the heritage list A grade. ಯಾವುದು ಎ ಗ್ರೇಡ್ ಸ್ಟ್ರಕ್ಚರ್ಸ್ ಇದೆ ಅದನ್ನು ಡೆಮಾಲಿಷ್ ಮಾಡೋಂಗಿಲ್ಲ ಅಂತ ಹೆರಿಟೇಜ್ ರೆಗ್ಯುಲೇಷನಲ್ಲಿ ರೆಕಾರ್ಡ್ ಮಾಡಿದ್ದಾರೆ. ಅದ್ರ ಪ್ರಕಾರ ಲ್ಯಾನ್ಸ್ಡೌನ್ ಬಿಲ್ಡಿಂಗು ಮತ್ತು ದೇವರಾಜ market A grade structures, we are not going to demolish it. ಅದನ್ನು ರೆಸ್ಟೋರ್ ಮಾಡಬಹುದು, ಅದನ್ನು ರೆಸ್ಟೋರ್ ಮಾಡ್ತೀವಿ. And have presented it to Chief Minister. Chief Minister said first priority Maharani's ಕಾಲೇಜಿಗೆ ಕೊಡ್ತಾ ಇದ್ದೀನಿ because it's already collapsed. Maharani's College and ಹಾಸ್ಟೆಲ್ಗೆ funds release ಮಾಡಿದ್ದೀನಿ, further I will take it ಅಂತ ಹೇಳಿದ್ದಾರೆ.
ಈಗ ನೋಡಿ, journalism department, ancient history and archaeology department, Maharajas College, Maharajas College hostel, ಆಮೇಲೆ ನಾಲ್ ಜಯಲಕ್ಷ್ಮಿ ವಿಲಾಸ್ ಮ್ಯಾನ್ಷನ್ ಮಾಡ್ತಾ ಇದ್ದಾರೆ. ಲಲಿತ್ ಮಹಲ್ ಒಂದಾಗಬೇಕು. ಆಮೇಲೆ C F T R I ಅದರದ್ದು ಬೆಲ್ಗಳೆಲ್ಲ ಬೀಳ್ತಾ ಇದೆ, ಅದು ಲಿಸ್ಟಲ್ಲಿದೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಟೀಚರ್ಸ್ ಟ್ರೈನಿಂಗ್ ಸ್ಕೂಲ್ ಇದೆಯಲ್ಲ, ವಸಂತ್ ಮಹಲ್, ಅದು ತುಂಬ ಬ್ಯಾಡ್ ಕಂಡೀಷನ್ಲಿದೆ. ಅದನ್ನು ಲಿಸ್ಟ್ ಮಾಡಿದ್ದೀನಿ. We are going to take such twelve buildings. ಅದರಲ್ಲಿ ತಗೊಂಡು ಮಾಡ್ಬೋದು.
We don't have much funds, so we are getting funds from the other way.
Other way ಅಂದರೆ
Same C S R initiative some ಮಾಡಿದೆವು.
approach ಮಾಡಿದ್ದೀರಾ ಸರ್?
So this is C S R initiative, this renovation.
ಆ ಬಿಲ್ಡಿಂಗ್.
ಆ ಬಿಲ್ಡಿಂಗ್ ಮಾಡಿ ಪ್ರಪೋಸಲ್ ಕೊಟ್ಟಿದ್ದೀವಿ sir. Let us see. I am hoping that it will get.